ನಿನ್ನೆ ರಾತ್ರಿದೊಂದು ವಿಷಯ ಹೇಳಿ ಪ್ರಯೋಜನ ಇಲ್ಲ ಮಾರ್ರೆ.
ಎಂತಾಯ್ತು ರವಣ್ಣ?
ಯಾರಂತೆ?
ಸೋಮೇಶ್ವರ ಸುಲೋಚನಂತೆ.
ಪರಭಾಷೆಯ ಸಿನಿಮಾಗಳು ರಿಲೀಸ್ ಆದಾಗ ನಮ್ಮ ಕನ್ನಡದ ಭಾಷೆಯ ಚಿತ್ರಗಳ ಶೋ ಕೊಡದಿರುವುದು ನಿನ್ನೆ ಮೊನ್ನೆಯದಲ್ಲ. ಹಲವಾರು ವರ್ಷಗಳಿಂದ ಈ ಸಮಸ್ಯೆ ಇದ್ದೇ ಇದೆ. ದೊಡ್ಡ ಸ್ಟಾರ್ಗಳ ಚಿತ್ರಗಳು ಬಂದಾಗ ಕನ್ನಡದ ಚಿತ್ರಗಳನ್ನು ಬಲಿಪಶು ಮಾಡುವ ಕೆಲಸ ನಡೆಯುತ್ತಲೇ ಇದೆ. ಪರಭಾಷೆಯ ಮೇಲಿರುವ ವ್ಯಾಮೋಹದಿಂದಲೋ ಅಥವಾ ಆ ಚಿತ್ರದಲ್ಲಿನ ಸೂಪರ್ ಸ್ಟಾರ್ಗಳ ಮೇಲಿನ ಅಭಿಮಾನದಿಂದಲೋ ಗೊತ್ತಿಲ್ಲ, ನಮ್ಮ ರಾಜ್ಯದಲ್ಲಿ ಕನ್ನಡ ಚಿತ್ರಗಳ ಅವಕಾಶ ಕಸಿದು ಬೇರೆ ಭಾಷೆಯ ಚಿತ್ರಗಳಿಗೆ ಅವಕಾಶ ಮಾಡಿಕೊಡಲಾಗುತ್ತೆ. ಇನ್ನು ಎಲ್ಲರಿಗೂ ಗೊತ್ತಿರುವಂತೆ ಕರುನಾಡಿನಲ್ಲಿರುವ ಮಲ್ಟಿಪ್ಲೆಕ್ಸ್ಗಳಿಗೆ ಪರಭಾಷೆಯ ಚಿತ್ರಗಳ ಮೇಲೆ ಎಲ್ಲಿಲ್ಲದ ಪ್ರೀತಿ. ಪ್ರೈಮ್ ಟೈಮ್ ಶೋಗಳನ್ನೆಲ್ಲ ಪರಭಾಷೆಗಳಿಗೆ ಮೀಸಲಾಗಿ ಇಡಲಾಗಿರುತ್ತೆ. ಇದೆಲ್ಲದರಿಂದ ಕನ್ನಡ ಚಿತ್ರಗಳು ನಷ್ಟ ಅನುಭವಿಸುತ್ತವೆ. ಹೌದು, ಸದ್ಯ ಕನ್ನಡಿಗರ ಹೃದಯ ಗೆದ್ದು ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಕಲೆಕ್ಷನ್ ಮಾಡಿರುವಂತಹ Su From So ಚಿತ್ರಕ್ಕೂ ಇದೇ ತರಹದ ಸಮಸ್ಯೆ ಆಗಿದೆಯಾ? Coolie ಮತ್ತು War 2 ಚಿತ್ರಗಳಿಂದ ನಷ್ಟ ಆಗಿದೆಯಾ ಎನ್ನುವಂತಹ ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಇದೀಗ ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದ ಉಮೇಶ್ ಬಾಣಕರ್ ಅವರು Filmibeat Kannada ದ ಜೊತೆ ಮಾತನಾಡಿದ್ದಾರೆ. ಈ ಕುರಿತು ಮಾತನಾಡಿರುವ ಉಮೇಶ್ ಬಾಣಕರ್, Coolie ಮತ್ತು War 2 ಚಿತ್ರದಿಂದ ಸು ಫ್ರಮ್ ಸೋಗೆ ಯಾವುದೇ ಧಕ್ಕೆಯಾಗಿಲ್ಲ, ನಷ್ಟ ಆಗಿಲ್ಲ ಎಂದು ಹೇಳಿದ್ದಾರೆ. Su From So ಚಿತ್ರಕ್ಕೆ ಅದರದ್ದೇ ಆದ ಪ್ರೇಕ್ಷಕರ ವರ್ಗ ಸೃಷ್ಟಿಯಾಗಿದೆ. ಬಾಯಿ ಮಾತಿನ ಪ್ರಚಾರದಿಂದಲೇ ಆ ಚಿತ್ರಕ್ಕೆ ಹಲವಾರು ಜನ ಬರ್ತಾ ಇದ್ದಾರೆ. ಇಷ್ಟೇ ಅಲ್ಲದೆ ಒಮ್ಮೆ ನೋಡಿದವರು ಕೂಡ ಮತ್ತೆ ಮತ್ತೆ Su From So ಚಿತ್ರವನ್ನ ನೋಡ್ತಾ ಇದ್ದಾರೆ. ಹೆಚ್ಚೆಂದ್ರೆ 1% ಅಥವಾ 2% ಗಳಿಕೆಯಲ್ಲಿ ಕಡಿಮೆ ಆಗಿರಬಹುದು ಎಂದು ಹೇಳಿದ್ದಾರೆ. ಇನ್ನು ಪರಭಾಷೆಗಳಿಂದ Su From So ಚಿತ್ರಕ್ಕೆ ಹಿನ್ನಡೆಯಾಗಿಲ್ಲ. ಆದರೆ ವಿಶೇಷ ಅಂದ್ರೆ ಈ ಚಿತ್ರದ ಕ್ರೇಜ್ ಕಂಡು ನಮ್ಮಲ್ಲಿಯೇ ಅನೇಕರು ತಮ್ಮ ಚಿತ್ರದ ಬಿಡುಗಡೆಯನ್ನ ಮುಂದೂಡ್ತಿದ್ದಾರೆ. ಉದಾಹರಣೆಗೆ ಹಿರಿಯ ನಿರ್ದೇಶಕರಾದ ಓಂ ಸಾಯಿ ಪ್ರಕಾಶ್ ಅವರ ಸೆಪ್ಟೆಂಬರ್ 10 ಚಿತ್ರ ಇದೇ ತಿಂಗಳು ಆಗಸ್ಟ್ 8ರಂದು ಬಿಡುಗಡೆ ಆಗಬೇಕಿತ್ತು. ಒಂದು ಹಂತದ ಪ್ರಚಾರವನ್ನ ಕೂಡ ಮಾಡಲಾಗಿತ್ತು. ಆದರೆ Su From So ನಾಗಾಲೋಟವನ್ನ ನೋಡಿ ಅವರು ಈಗ ತಮ್ಮ ಚಿತ್ರದ ಬಿಡುಗಡೆಯನ್ನ ಮುಂದೂಡಿದ್ದಾರೆ ಎಂದು ಉಮೇಶ್ ಬಾಣಕರ್ ಅವರು ಫಿಲ್ಮಿ ಬೀಟ್ ಕನ್ನಡಕ್ಕೆ ಮಾಹಿತಿಯನ್ನ ನೀಡಿದ್ದಾರೆ. ಕೇವಲ ಇದೊಂದೇ ಚಿತ್ರ ಅಲ್ಲ, ಇನ್ನೂ ಕೆಲವರು ಕೂಡ ಒಂದು ಕಡೆ Su From So ಅಲೆ ಇದೆ, ಮತ್ತೊಂದು ಕಡೆ Coolie ಮತ್ತು War 2 ತೆರೆಗೆ ಬಂದಿದೆ. ಈ ಸುನಾಮಿಯ ನಡುವೆ ಸಿಲುಕಿ ಹಾಕಿಕೊಳ್ಳುವುದು ಬೇಡ ಎಂದು ಅನೇಕ ಹೊಸ ತಂಡಗಳು ತಮ್ಮ ಚಿತ್ರಗಳ ಬಿಡುಗಡೆಯನ್ನ ಮುಂದೂಡಿದ್ದಾರೆ ಎಂದು ಉಮೇಶ್ ಬಾಣಕರ್ ಅವರು ಹೇಳಿದ್ದಾರೆ. ಇನ್ನು ಕನ್ನಡ ಚಿತ್ರಕ್ಕೆ ಕನ್ನಡದ ಚಿತ್ರಗಳೇ ಸ್ಪರ್ಧೆ ನೀಡಿದಂತೆ Su From So ಮುಂದೆ ತೆರೆಗೆ ಬಂದ ಕೆಲ ಒಳ್ಳೆಯ ಕನ್ನಡ ಸಿನಿಮಾಗಳು ಕೂಡ ಚಿತ್ರಮಂದಿರದಲ್ಲಿ ಉಳಿಲಿಲ್ಲ. ಚಿತ್ರ ಚೆನ್ನಾಗಿದ್ರೂ Su From So ಭರಾಟೆಯ ನಡುವೆ ಬೇರೆ ಚಿತ್ರದ ಕಡೆಗೆ ಗಮನ ಕೊಡಲಿಲ್ಲ ಎಂದು ಉಮೇಶ್ ಬಾಣಕರ್ ಪ್ರತಿಕ್ರಿಯೆ ನೀಡಿದ್ದಾರೆ.